ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರೋದು ನನ್ನ ಆಫೀಸಿಂದ. ಆಫೀಸಿಗೆ ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಬಂದೆ. ಬಂದುಬಿಟ್ಟು ಸ್ವಲ್ಪ ನೋಡಿದೆ. ಸರ್ ಕಾಲ್ ಮಾಡಿದರು. ಸರ್ ಹೇಳಿದರು, ಸ್ವಲ್ಪ ಎಸ್ಟಿಮೇಷನ್ ಕಂಪ್ಲೀಟ್ ಮಾಡಿಬಿಡಿ ಎಲ್ಲ ಅಂತ. ಅದಕ್ಕೆ ಸರಿ ಸರ್ ಅಂತೇಳಿ ನಾನು ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ವರ್ಕ್ ಸ್ಟಾರ್ಟ್ ಮಾಡಿದರೆ ನೋಡ್ತಿದ್ದೀರಾ, ಬರೀ ಎಸ್ಟಿಮೇಷನ್ನೇ ಯಾಕೆ ತೋರಿಸ್ತಾಳಪ್ಪ ಇವಳು ಅಂತನಾ? ಎಸ್ಟಿಮೇಷನ್ನೇ ಜಾಸ್ತಿ ಬರ್ತಾಯಿರೋದು ರೀ ಈಗ. ಏಕೆಂದರೆ ಎಲ್ಲ ಈ ಕಡೆ ಸೈಡ್ ಕಾಫಿ ಕುಯ್ಲಾಗಿರೋದ್ರಿಂದ ಜಾಸ್ತಿ ಈಗ ಎಸ್ಟಿಮೇಷನ್ನು ಲೈಸೆನ್ಸು ರೆಡಿ ಮಾಡಿಸ್ಕೊಂಡು ಲೋನ್ ಸ್ಯಾಂಕ್ಷನ್ ಮಾಡಿಸ್ಕೊತಾರೆ. ಲೋನ್ ಸ್ಯಾಂಕ್ಷನ್ ಆದಮೇಲೆ ಏನಿದ್ರು ಮನೆ ಕಟ್ಟೋಕ್ಕೆ ಕೈ ಹಾಕೋದು ಜನಗಳು. ಹಾಗಾಗಿ ಪಟ ಪಟ ಅಂತ ಲೈಸೆನ್ಸ್ ಯಾವ್ಯಾವ ಇದ್ದಾವೆ ನೋಡಿಬಿಟ್ಟು ಫಿನಿಷ್ ಮಾಡೋಣ ಅಂತ ನೋಡ್ತಿದ್ದೀನಿ. ಹಾಗೆ ನಾನು ಇವತ್ತು ಮಧ್ಯಾಹ್ನನೇ ಆಫೀಸಿಂದ ಹೊರಡ್ತಾ ಇರೋದ್ರಿಂದ ಬೇಗ ಬೇಗ ಕೆಲಸ ಮುಗಿಸ್ದೆ. ನನ್ನ ಕೆಲಸ ಮುಗಿತಾ ಇದ್ದಂಗೆ ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಬಂದು ನನ್ನನ್ನು ಪಿಕ್ ಮಾಡಿದರು. ಪಿಕ್ ಮಾಡಿಬಿಟ್ಟು ನಾವು ಹೋಗ್ತಾ ಇರೋದು ಇವತ್ತು ಮೌನಿ ಅಮಾವಾಸ್ಯೆ ಆಗಿರೋದ್ರಿಂದ ಕಲ್ಮರಡಿ ಮಠಕ್ಕೆ. ಕಲ್ಮರಡಿ ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಗಂಗೆ ಸ್ನಾನ ಮಾಡ್ಕೊತೀವಿ. ಗಂಗೆ ಸ್ನಾನ ಮಾಡ್ಕೊಳ್ಳೋಕ್ಕೋಸ್ಕರ ನಾವಿವತ್ತು ಇಷ್ಟು ಬೇಗ ಹೊರಟಿದ್ದೀನಿ. ಹೋಗ್ತಾ ದಾರಿಯಲ್ಲಿ ಹೇಗಿದೆ ನೋಡಿ ಅಂತ ತೋರಿಸ್ಲಿಕ್ಕೋಸ್ಕರ ಈ ವಿಡಿಯೋ ಕೂಡ ಮಾಡಿದ್ದೀನಿ ನೋಡಿ. ಇದು ಬಂದುಬಿಟ್ಟು ಹಾಂದಿ. ಹಾಂದಿಲಿ ಏನು ಬಂದರೆ ತುಂಬ ಅಂಗಡಿಗಳಿದೆ, ಶಾಪ್ಸ್ ಇದೆ, ಯಾವುದು ಕೂಡ ಇಲ್ಲ ಅಂತ ಇಲ್ಲ. ಇಲ್ಲೆಲ್ಲ ಆಂದಿ ಶಾಲಿಮಾರ್ ಕಾಂಪ್ಲೆಕ್ಸೇ ಜಾಸ್ತಿ ಇದೆ. ಇದು ಫುಲ್ಲು ನೋಡಿ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಬಂದುಬಿಟ್ಟು ಶಾಲಿಮಾರ್ ಕಾಂಪ್ಲೆಕ್ಸೇ. ಇಲ್ಲಿ ಹಾರ್ಡ್ವೇರ್ಗೆ ಸಂಬಂಧಪಟ್ಟಿದ್ದವು ಇದ್ದಾವೆ, ಮತ್ತು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಸಂಬಂಧಪಟ್ಟಿರೋದು ಇದೆ, ಎಲ್ಲ ಇದೆ. ಇದು ಬಂದುಬಿಟ್ರು ಶೌ ಚೌಟ್ರಿ ಶಾಲಿಮಾರ್ದು. ಹಾಗೆ ಇದೆ, ಇಲ್ಲೇ ನನ್ನ ರಿಸೆಪ್ಷನ್ ಕೂಡ ಆಗಿದ್ದು ಅಂತ ಹೇಳಲಿಕ್ಕೂ ಖುಷಿ ಆಗುತ್ತೆ. ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ ಈ ಚೌಟ್ರಿ. ಯಾವಾಗಾದರೂ ಈ ಕಡೆ ಬಂದಾಗ ಒಂದು ವಿಸಿಟ್ ಕೊಡಿ, ಸಖತ್ತಾಗಿದೆ. ಹಾಗೆ ಇಲ್ಲಿ ಶಾಲಿಮಾರ್ ಚೌಟ್ರಿ ಮುಗಿದ್ಮೇಲೆ ಇಲ್ಲಿ ಬಂದುಬಿಟ್ಟು ಹಾಂದಿ ಅಂತ, ಇಲ್ಲಿ ಒಂದು ಸ್ಟಾಪ್ ಇದೆ ಹಾಂದಿಗೆ. ಇಲ್ಲಿ ಬಂದುಬಿಟ್ಟು ಅಂದರೆ ಚಿಕ್ಕಮಗಳೂರು ಕಡೆಯಿಂದ ಬಂದರೆ ಇದು ಸೆಕೆಂಡ್ ಸ್ಟಾಪ್ ಆಗುತ್ತೆ. ನಮ್ಮ ಮೂಡಿಗೆರೆ ಸೈಡಿಂದ ಹೋದರೆ ಇದೇ ಫಸ್ಟ್ ಸ್ಟಾಪ್ ಆಗಿದೆ. ಇದು ಆಂದಿ ಸ್ಟಾಪು. ಇದಾದಮೇಲೆ ನೆಕ್ಸ್ಟ್ ಸಿಗುತ್ತೆ. ನೆಕ್ಸ್ಟ್ ಸಿಗೋದು ಬಂದುಬಿಟ್ಟೆ ಆಂದಿ ಸಂತೆ ಸ್ಟಾಪು. ಸಂತೆ ಸ್ಟಾಪಿಗೆ ಹೋಗ್ಬಿಟ್ಟು ಅಲ್ಲಿ ಅಂದರೆ ಇಲ್ಲಿ ಔಟ್ ಆಫ್ ಸ್ಟೇಟಲ್ಲಿಂದ ಬರೋ ಜಾಸ್ತಿ ಜನ ಇರೋದ್ರಿಂದ, ಅಂದರೆ ಕಾಫಿ ಎಸ್ಟೇಟ್ಗಳಿಗೆಲ್ಲ ಜಾಸ್ತಿ ಔಟ್ ಆಫ್ ಸ್ಟೇಟಿಂದನೇ ಜನ ಕರೆಸ್ತಾರೆ ಕಾಫಿ ಕುಯ್ಲಿಕ್ಕೆಲ್ಲ. ಇಲ್ಲೆಲ್ಲ ಕಾಫಿ ಬಂದುಬಿಟ್ಟು ಕೆಲವರೆಲ್ಲ ಅಂದರೆ ಕೆ ಜಿಗೆ ಇಷ್ಟು ಅಂತ ಕುಯ್ಸ್ತಾರೆ. ಹಾಗಾಗಿ ಸ್ವಲ್ಪ ಔಟ್ ಆಫ್ ಸ್ಟೇಟಿಂದನೇ ಬರ್ತಾರೆ. ಆ ಥರ ಜನಗಳು ಯಾರೂ ಅಂಗಡಿಗಳು ಹುಡ್ಕೊಂಡೋಗಿ ಸಾಮಾನನ್ನು ತಗೊಳ್ಳಲ್ಲ. ಜಾಸ್ತಿ ಬಂದುಬಿಟ್ಟು ಸಂತೆಲೇ ಪರ್ಚೇಸಿಂಗ್ ಮಾಡೋದು. ಅವರಿಗೊಂದು ವಾರ ವಾರದಲ್ಲಿ ಒಂದು ದಿನ ಹೊರಗೆ ಹೋಗ್ಬಿಟ್ಟು ಅಡ್ಡಾಡ್ಕೊಂಡು ಬಂದಂಗೆ ಅಂತ ಫ್ರೀ ಸಿಗುತ್ತೆ ಅಂತ ಅಂದ್ಕೊತೀನಿ. ಹಾಗಾಗಿ ತಗೊಳಕ್ಕೆ ಬರ್ತಾರೆ ಅನಿಸುತ್ತೆ ಅಲ್ಲಿಗೆ. ಹಾಗೆ ಈಗ ಕಾಣಿಸ್ತಿದೆಯಲ್ಲ ನಿಮಗೆ, ಇದೇ ಬಂದ್ಬಿಟ್ಟು ಸಂತೆ ನಡೆಯೋ ಜಾಗ. ಇಲ್ಲಿ ಚೆನ್ನಾಗಿ ಜನ ಸೇರ್ತಾರೆ ಅವತ್ತಿನ ದಿನ. ಮತ್ತು ಮನೆಯಲ್ಲಿರೋರು ಕೂಡ ಸ್ವಲ್ಪ ಆರಾಮಾಗುತ್ತೆ ಅಂತ ಸಂತೆಗಂತೂ ಹೋಗೋದಂತೂ ಖಂಡಿತ. ಯಾಕಂದರೆ ಭಾನುವಾರ ಅಂದರೆ ಎಲ್ಲರ ಮನೆಗೂ ಸ್ಪೆಷಲ್ ಅಂತೂ ಇದ್ದೇ ಇರುತ್ತೆ. ನಾನ್ ವೆಜ್ ಪ್ರಿಯರು ಯಾರೂ ಕೂಡ ಸಂತೆ ಮಿಸ್ ಮಾಡಲ್ಲ ಅಂದ್ಕೊತೀನಿ. ಹಾಗೆ ಔಟ್ ಆಫ್ ಸ್ಟೇಟಿಂದ ಬಂದಿರೋರು ಇಲ್ಲಿ ಸಾಣಿ ಕೆಲಸ ಮತ್ತು ಹೊಸ್ದಾಗಿ ಮಚ್ಚು ಕುಡ್ಲು ಇವನ್ನೆಲ್ಲ ಮಾರ್ಲಿಕ್ಕೆ ಕೂಡ ರೋಡ್ ಉದ್ದಕ್ಕೂ ಕೂತಿದ್ರು ಕೂಡ ಅವ್ರ ಫ್ಯಾಮಿಲಿ ಫುಲ್ ಬಂದಿದ್ದರು ಅಂತ ಅನಿಸುತ್ತೆ. ಬಂದುಬಿಟ್ಟು ಅಲ್ಲಿ ಉದ್ದಕ್ಕೂ ಹಾಕ್ಕೊಂಡು ಅವ್ರ ಸಾಣಿ ಕೆಲಸ ಏನಿದೆ ಅದು ಮಾಡ್ತಾರೆ. ಇದು ಬಂದುಬಿಟ್ಟು ರಾಮನ ದೇವಸ್ಥಾನ ರೀಸೆಂಟಾಗಿ ರೀ ರಿನೋವೇಷನ್ ಆಗಿ ಮತ್ತು.
ಒಂದು ದೊಡ್ಡ ಸೆಲೆಬ್ರೇಷನ್ ಕೂಡ ಆಯಿತು ಅಂತ ಹೇಳ್ತೀನಿ. ಹಾಗೆ ಮುಂದೆ ಬರ್ತಾ ಇಲ್ಲಿ ಕೆಳಗೂರು ಹತ್ತತ್ರ ಒಂದು ಆಕ್ಸಿಡೆಂಟ್ ಕೂಡ ಆಗಿತ್ತು. ಈ ಬೊಲೆರೋ ಮತ್ತು ಒಂದು ಕಾರು ಕಾರ್ ಬಂದುಬಿಟ್ಟು ಫುಲ್ ಡೀಪಾಗಿ ಕೆಳಗೆ ಹೋಗ್ಬಿಟ್ಟಿದೆ, ಅಷ್ಟು ಆಗಿದೆ. ಯಾರಿಗೂ ಏನು ಇಂಜುರೀಸ್ ಆಗಿಲ್ಲ, ಲೈಟಾಗಿ ಒಂದು ಸ್ವಲ್ಪ ಕೆ ಗಾಯಗಳಾಗಿತ್ತು ಅಂತ ಅಂದ್ಕೊತೀನಿ. ಯಾಕಂದರೆ ಅಲ್ಲಿ ಯಾರೂ ಕಾಣಿಸ್ತಿರ್ಲಿಲ್ಲ, ಬರೀ ಕಾರು ವೆಹಿಕಲ್ಸ್ ಇತ್ತು, ಜನ ತುಂಬ ಕ್ರೌಡ್ ಸೇರಿದ್ರಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಅದಕ್ಕೆ ಹೇಳೋದು, ಹೋಗ್ತಾ ದಾರಿಲಾದ್ರೂ ಅಷ್ಟೇ ನೀಟಾಗಿ ನೋಡ್ಕೊಂಡು ಓಡಿಸ್ಬೇಕು ಅಂತ. ಯಾಕಂದರೆ ಜೀವ ಎಲ್ಲರಿಗೂ ಒಂದೇ ಸರಿ ಸಿಗೋದು. ಮುಂದೆ ನೆಕ್ಸ್ಟ್ ಏನಾಗ್ತೀವೋ ಗೊತ್ತಿಲ್ಲ, ಇರೋ ಜೀವನನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ. ಹಾಗೆ ಕಾರ್ ಸ್ವಲ್ಪ ಚೆಕಿಂಗ್ ಮಾಡಿಸೋದಿತ್ತು, ಅದನ್ನೊಂದು ಸರಿ ಚೆಕ್ ಮಾಡಿಸೋಣ ಅಂತ ಗ್ಯಾರೇಜ್ ಹತ್ರ ಹೋದ್ವಿ. ಹೋದರೆ ನೋಡಿ ಇಲ್ಲಿ ಎಷ್ಟು ಕ್ಯೂಟ್ ಕ್ಯೂಟು ಮುದ್ದು ಮುದ್ದಾಗಿರೋ ನಾಯಿ ಮರಿಗಳು. ನನ್ನ ಮಗ ತುಂಬ ಪೆಟ್ಸ್ ಲವರ್, ಬಟ್ ಅಂದರೆ ಪ್ರೀತಿ ಮಾಡಲಿಕ್ಕಲ್ಲ, ಅವ್ರಿಗೆ ಹೊಡಿಯೋಕ್ಕೆ ಅವನಿಗೆ ಇಷ್ಟ ಅನಿಸುತ್ತೆ. ಅದಕ್ಕೆ ಅವನು ಎಲ್ಲಿ ಕಂಡ್ರೂ ಬಿಡಲ್ಲ, ಹುಡುಕೊಂಡು ಹೋಗ್ತಾನೇ ಇರ್ತಾನೆ. ಮುದ್ದು ಮುದ್ದಾಗಿದೆ ನೋಡಿ, ಮೂರಿಂದ ನಾಲ್ಕಿದ್ದು ಅಂತ ಅಂದ್ಕೊತೀನಿ. ಸಖತ್ ಕ್ಯೂಟಾಗಿದ್ವು. ಹಾಗೆ ಅವ್ನು ಹೆಂಗೆ ಆಡ್ತಾನೋ ಅವು ಕೂಡ ಅದೇ ಥರ ಅವನ ಜೊತೆ ಚೆಲ್ಲಾಟ ಆಡೋಕ್ಕೆ ಅಂತಲೇ ಬರ್ತಾಯಿದ್ವು. ಇಲ್ಲಿ ಮುಗಿಸ್ಕೊಂಡು ನಾವು ಹೊರಟಿದ್ದು ಕಲ್ಮರಡಿ ಮಠ ಇದೆ ನೋಡಿ ಮಠ. ಇದು ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಅನಿಸುತ್ತೆ, ಸಖರಾಯಪಟ್ಟಣದ ಹತ್ರ ಇರೋದು. ಇಲ್ಲಿ ಸಖರಾಯಪಟ್ಟಣ ಅಂದರೆ ಎಲ್ಲರಿಗೂ ನೆನಪಾಗೋದು ಅಯ್ಯನಕೆರೆ. ಅಯ್ಯನಕೆರೆಯಿಂದ ಇಲ್ಲಿಗೆ ಸ್ವಲ್ಪ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಇಲ್ಲಿ ನೈಟ್ ಬಂದಿದ್ವಿ, ಸ ಆಲ್ರೆಡಿ ಸಂಜೆ ಐದು ಆರು ಗಂಟೆ ಏನೋ ಆಗಿದೆ ಅಂತ ಅಂದ್ಕೊತೀನಿ. ಆ ಟೈಮಲ್ಲಿ ಬಂದ್ವಿ. ಫುಲ್ ಚಳಿ ಬೇರೆ ಇತ್ತು. ಇದೇ ಬಾವಿ, ಬಾವಿಲಿ ನೋಡಿ ನೀರು ಸೇದಿ ಆಲ್ರೆಡಿ ಯಾರೋ ನೀರು ಹಾಕ್ಕೊಳ್ಳಿಕ್ಕೆ ರೆಡಿಯಾಗಿದ್ದಾರೆ. ಇನ್ನು ಚಿಕ್ಕ ಮಕ್ಕಳು ಕೂಡ ಆರು ಗಂಟೆ ಈ ಚಳಿಗಾಲದಲ್ಲಿ ನೀರು ಹಾಕ್ಕೊಳ್ಳೋದು ಅಂದರೆ ಭಾರಿ ಭಯ. ಈ ಬಾವಿಲಿ ಕಮ್ಮಿ ಅಂದರೂ ನಾಲ್ಕೈದು ಆಮೆಗಳಂತೂ ಇದ್ವಿ, ಅವನ್ನಂತೂ ನೋಡ್ತಾ ಇದ್ವಿ. ಹಾಗೆ ಈ ಮಗು ಕುತ್ಕೊಳ್ಳಿಕ್ಕೆ ಹೆದ್ರುಕೊಂತ ಇದ್ಲು. ಅವಳಿಗೆ ನೀರು ಹಾಕ್ಕೊಳ್ಳೋದ್ಕಿಂತ ಈ ಚಳಿದೇ ಭಯ ಜಾಸ್ತಿ. ಆಮೇಲೆ ಒಂದು ಕೊಡ ಹಾಕ್ಕೊಳ್ಳೋ ತನಕ ಹೆದ್ರಿದ್ಲಷ್ಟೇ. ಆಮೇಲೆ ನನಗೆ ಒಂಬತ್ತು ಕೊಡ ಹಾಕಿ ಅಂತ ಕೂತಿದ್ಲು. ಬಟ್ ಅಲ್ಲ ಅವರಮ್ಮ ಮೂರು ಮೂರು ಕೊಡ ಹಾಕ್ಬಿಟ್ಟು ಕಳಿಸಿದ್ರು. ನಾವು ಇಲ್ಲಿ ಸ್ನಾನ ಮುಗಿಸ್ಕೊಂಡ್ವಿ. ಮುಗಿಸ್ಕೊತಿದ್ದಂಗೆ ಪೂಜೆ ಸ್ಟಾರ್ಟ್ ಆಗಿದೆ. ಹ್ಞೂ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ತುಂಬ ಆರಾಮ ಅನಿಸುತ್ತೆ ಸಂಜೆ ಹೊತ್ತು. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ತುಂಬ ಆರಾಮಾಗೇ ಇರುತ್ತೆ. ಹಾಗೆ ಮುಗಿಸ್ಕೊಂಡು ನಾವು ಬಂದಿದ್ದು ಬ್ಯಾಲ್ದಾಳ್ಗೆ. ಬ್ಯಾಲ್ದಾಳ್ ಬಂದುಬಿಟ್ಟು ನನ್ನ ತವರ ಮನೆ. ತವ್ರ ಮನೇಲಿ ನಾನು ಹೋಗ್ತಿದ್ದಂಗೆ ನನ್ನ ಮಗನ ಫೇವ್ರೇಟು ಮ್ಯಾಗಿ. ಅಮ್ಮ ಹೊಟ್ಟೆ ಹಸ್ದಿದೆ ಮ್ಯಾಗಿ ಮಾಡು ಅಂದ, ಹಂಗಾಗಿ ಮ್ಯಾಗಿ ಮಾಡಿ ತಿನ್ನಿಸ್ದೆ. ನೆಕ್ಸ್ಟ್ ವ್ಲಾಗ್ ತುಂಬ ಸಖತ್ತಾಗಿರುತ್ತೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಳ್ಳಿ ಜೀವನ ಹೇಗಿರುತ್ತೆ ಅಂತ ನಾನು ನಿಮಗೆ ಖಂಡಿತ ತೋರಿಸ್ಕೊಡ್ತೀನಿ.